SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿದ್ಯಾರ್ಥಿಗಳಿಗೆ ತಲೆಯಲ್ಲಿ ಜ್ಞಾನ ಇಲ್ಲದಿದ್ದರೆ ಸರಿ ತಪ್ಪು ಗೊತ್ತಾಗೋದಿಲ್ಲ. ವಿದ್ಯೆ ಇದ್ದರೆ ಯಾವ ಕೆಲಸ ಯಾವ ರೀತಿ ಮಾಡಬೇಕು, ನಾವು ಮುಂದೆ ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಟೀಚರ್ ಅಥವಾ ರಾಜಕಾರಣಿ ಆಗಬೇಕಾ ಎಂಬುದು ನಿಮ್ಮ ಕೈಯಲ್ಲೇ ಇರುತ್ತದೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್, ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪೋಸಗಾನದೊಡ್ಡಿ ಎಂ ಮಂಜುನಾಥ್ ಅವರು ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪುಟ್ಟು ಆಂಜಿನಪ್ಪ ಅವರು ಮಾತನಾಡಿದರು.
ಇರೋದಿಲ್ಲ. ಶಕ್ತಿ ಇರೋಂಥವರು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಕಾಲು ಎಳೆಯೋದಕ್ಕೆ 108 ಜನ ಇರ್ತಾರೆ. ಏನೋ ಅವ್ರು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕೊಡ್ತಾರೆ, ಇನ್ನೊಂದಷ್ಟು ಜನ ಅದಕ್ಕೆ ಏನೋ ಒಂದು ರೀತಿ ಅಪಪ್ರಚಾರ ಮಾಡೋಂಥದ್ದು, ಕಾಲು ಎಳೆಯುವಂಥ ಕೆಲಸನೂ ಆಗ್ತಾ ಇರ್ತದೆ. ಇದು ಸಮಾಜ ಹಿಂಗೇನೆ ಹೋಗ್ಬೇಕು. ಆದರೆ ನಾವು ಮಾಡೋಂಥದ್ದು ಒಳ್ಳೆ ಕೆಲಸ ಮಾಡೋಂಥದ್ದು ನಾವು ನಿಲ್ಲಿಸಬಾರ್ದು, ನಾವು ನಿರಂತರವಾಗಿ ಮಾಡಲೇಬೇಕಾಗ್ತದೆ. ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯ ಸಕಲ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಂಥದ್ದು, ಅದ್ರ ಜೊತೆಗೆ ಶಿಕ್ಷಣದಲ್ಲೂ ಸಹ ತಮ್ಮ ಕೈಲಾದ ಮಟ್ಟಿಗೆ ಕೆಲಸ ಮಾಡ್ತಾ ಇರೋಂಥದ್ದನ್ನು ಸಹ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಮಕ್ಕಳಿಗೆ ಈಗ
ವಿದ್ಯಾರ್ಥಿಗಳು ಮುಂದೊಂದು ದಿನ ಈ ದೇಶ ಕಟ್ಟುವ ಪ್ರಜೆ ಆಗಬೇಕು, ಅದು ನಿಮ್ಮ ಕೈಯಲ್ಲೇ ಇದೆ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿದ್ಯಾವಂತರಾದರೆ ಮಾತ್ರ ಈ ದೇಶ ಕಟ್ಟಲು ಸಾಧ್ಯ. ಒಳ್ಳೆಯ ಕೆಲಸ ಮಾಡುವಾಗ ಕೆಲವರು ಕಾಲು ಎಳೆಯುವಂತಹ ಕೆಲಸ ಮಾಡುತ್ತಾರೆ. ಒಳ್ಳೆಯ ಉದ್ದೇಶದಿಂದ ಕೊಡುವ ಮನಸ್ಸು ಇರುವವರಿಗೆ ದೇವರ ಆಶೀರ್ವಾದ ಸದಾ ಇರುತ್ತದೆ. ಯಾರೇ ಕಾಲು ಎಳೆದ್ರೂ ನೀವು ಯಾವುದೇ ಕಾರಣಕ್ಕೂ ಬದಲಾಗಬೇಡಿ. ಮಂಜುನಾಥ್ ಅವರ ಸಮಾಜಮುಖಿ ಕೆಲಸಗಳನ್ನು ನೋಡಿ ಇನ್ನಷ್ಟು ಜನರು ಪ್ರೇರಣೆ ಪಡೆದು ಸಮಾಜಮುಖಿ ಕೆಲಸಗಳು ಮಾಡುವುದಕ್ಕೆ ಮುಂದೆ ಬರಲಿ ಎಂದು ಹೇಳಿದ್ರು.
ಒಬ್ಬ ಮನುಷ್ಯ ಶಿಕ್ಷಿತನಾದರೆ, ಪ್ರಜ್ಞಾವಂತನಾದರೆ ನಾವು ಸಮಾಜನ ಕಟ್ಟೋದಕ್ಕೆ ಒಂದಷ್ಟು ಒಳ್ಳೆ ಪ್ರಯತ್ನಗಳನ್ನ ನಾವು ಮಾಡ್ಬೋದು, ಮತ್ತು ಸಮಾಜನೂ ಸಹ ಕಟ್ಟೋದಕ್ಕೆ ದಾರಿ ಆಗ್ತದೆ. ಮತ್ತು ನಮ್ಮ ಹಿಂದಿನ ಪೀಳಿಗೆನೂ ಸಹ ಇವರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ನಾವು ಈ ರೀತಿ ಮಾಡಬೇಕು, ಸಮಾಜಕ್ಕೆ ಕೊಡಬೇಕು ಅಂತೇಳಿ ಒಂದು ಜ್ಞಾನದ ಬೆಳಕನ್ನ ನಮಗೆ ತುಂಬಂಥ ಕೆಲಸ ಮನೆಯಿಂದಲೇ ಪ್ರಾರಂಭ ಆಗ್ತದೆ. ಈ ವಿದ್ಯೆನ ನಮಗೆ ತಾಯಿ ತಂದೆ ಮೂಲಕ ಮೊದಲನೇ ಗುರುವಾಗಿ ಮನೆಯಲ್ಲಿ ತುಂಬಿದ್ರೆ, ಶಾಲೆಗಳು ನಮ್ಮ ವ್ಯಕ್ತಿತ್ವ ವಿಕಸನನ ಗುರುಗಳ ರೂಪದಲ್ಲಿ, ಉಪನ್ಯಾಸಕರ ರೂಪದಲ್ಲಿ, ಈ ಶಿಕ್ಷಕ ಬಂಧುಗಳ ರೂಪದಲ್ಲಿ ವಿದ್ಯಾಭ್ಯಾಸನ ನಮ್ಮಗಳಿಗೆ, ನಮ್ಮ ಮಕ್ಕಳಿಗೆ ಆಗ್ತಾ ಇರೋಂಥದ್ದು, ನಾವೆಲ್ಲ ಕಲಿತಾ ಇರೋಂಥದ್ದು. ಕಲಿತು ದೊಡ್ಡವರಾಗಿ ಸಮಾಜಕ್ಕೆ ನಾವು ಸಹ ಹಿಂದಿರುಗಿ ಕೊಡೋಂಥ ಒಂದು ಶಕ್ತಿ ನಮ್ಮೆಲ್ಲರಿಗೂ ಸಹ ಬರ್ತಾ ಇದೆ. ಅದರ ಒಂದು ಕಾರ್ಯರೂಪದಲ್ಲಿ ಇವತ್ತು ದೇವಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿನೆಲ್ಲ ಮುಖಂಡರುಗಳು ಒಂದು ವಿಶಿಷ್ಟವಾದಂಥ ಹೆಜ್ಜೆನ ಇಟ್ಟು, ನಾವು ನಮ್ಮ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂತೇಳಿ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಇವತ್ತು ಕೊಡ್ತಾ ಇರೋಂಥದ್ದು ಒಂದು ಶ್ಲಾಘನೀಯ.
ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಪೂಜಗಾನದೊಡ್ಡಿ ಎಂ ಮಂಜುನಾಥ್ ಮಾತನಾಡಿ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ 47ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್, ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದು, ದೇವರ ಆಶೀರ್ವಾದದಿಂದ ಪುಟ್ಟು ಆಂಜಿನಪ್ಪ ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳು ದೊರೆತು ಉನ್ನತ ಮಟ್ಟಕ್ಕೆ ಬೆಳೆಯಬೇಕೆಂದು ಶುಭ ಹಾರೈಸಿದರು.
ಎಸ್ ದೇವಗನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ಕಾರಿ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಮಾದರಿ ಅವರ 47ನೇ ಜನ್ಮದಿನದ ಪ್ರಯುಕ್ತವಾಗಿ ಎಲ್ಲ ಮಕ್ಕಳಿಗೂ ಬ್ಯಾಗು, ಬುಕ್, ಪುಸ್ತಕ ಮತ್ತು ಪೆನ್ಸಿಲ್ಲು ಇದನ್ನು ವಿತರಣೆ ಮಾಡಿದ್ದು, ಅವರು ಆಯುಸ್ಸು, ಇದು ಆಯುಷ್, ಐಶ್ವರ್ಯ ಆಯುಷ್ ಕೊಟ್ಟು ಅವರು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಅವರು ಸಮಾಜಮುಖಿಯಾಗಿ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ನೀಡಿ, ಅವ್ರಿಗೂ ನಮಗೂ ಎಲ್ಲ ಹೆಚ್ಚಿನ ಶಕ್ತಿ ನೀಡಿ ನಮ್ಮ ಸಮಾಜ ಸೇವೆ ಮಾಡಲಿಕ್ಕೆ ದೇವರ ಆಶೀರ್ವಾದ ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಾವು 300 ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗನ್ನು, ಪೆನ್ಸಿಲ್ಲು ಕೊಟ್ಟಿದ್ದೀವಿ.
ಕಾರ್ಯಕ್ರಮದಲ್ಲಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಯ ಸುಮಾರು 300ಕ್ಕೂ ಹೆಚ್ಚು ಮಕ್ಕಳಿಗೆ ಶಾಲಾ ಬ್ಯಾಗ್, ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು.
ಕಾರ್ಯಕ್ರಮದಲ್ಲಿ ಎಸ್ ದೇವಗಾನಹಳ್ಳಿ ಮಾಜಿ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ ರೆಡ್ಡಿ, ಗಂಗಾಧರಪ್ಪ, ಮಾಜಿ ಸದಸ್ಯರಾದ ನರಸಿಂಹರೆಡ್ಡಿ, ಸದಸ್ಯರಾದ ರಮೇಶ್, ಸಾದಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾರಾಯಣಪ್ಪ, ಮುಖಂಡರಾದ ಸುಬ್ರಹ್ಮಣಿ, ವೇಣುಗೋಪಾಲ್, ಮುನಿರೆಡ್ಡಿ, ಪುಸುಗಾನದೊಡ್ಡಿ ಪ್ರಶಾಂತ್, ಗಡಿಮಿಂಚನಹಳ್ಳಿ ಶ್ರೀನಿವಾಸ್, ಚಿಕ್ಕಬಿಡ್ಡಪ್ಪ, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಸಂತೋಷ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.